ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಡೆಲ್ಲಿ ಆಫೀಸರ್ಸ್ಗಳು ನಮ್ಮ ಸಂಸ್ಥೆಯ ಮೂರು ಕಾಲೇಜುಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅವರು ಏನು ಮ್ಯಾಂಡೇಟ್ ಏನಿದೆ ಅಥವಾ ಅವರ ಇನ್ಸ್ಟ್ರಕ್ಷನ್ಸ್ ಏನು ಅಂತ ಏನೂ ಗೊತ್ತಿಲ್ಲ ಅವರು ನಮ್ಮ ಕಾಲೇಜಿಗೆ ಭೇಟಿ ಕೊಟ್ಟು ನಮ್ಮ ಅಕೌಂಟ್ಸ್ಗಳನ್ನೆಲ್ಲ ಕೇಳಿದ್ದಾರೆ ನಾನು ನನಗೆ ಗೊತ್ತಾದ ಮೇಲೆ ನಮ್ಮ ನಮ್ಮ ಅಧಿಕಾರಿಗಳಿಗೆ ನಾನು ತಿಳಿಸಿದೆ ನೀವು ಅಕೌಂಟ್ಸ್ ಅವರು ಏನೇ ಕೇಳಿದರೂ ಕೂಡ ಅಕೌಂಟ್ಸ್ ಎಲ್ಲ ಕೊಡಿ ಅವರು ಏನು ಅಕೌಂಟ್ಸ್ ಕೇಳ್ತಾರೆ ಎಷ್ಟು ವರ್ಷದ ಕೇಳ್ತಾರೆ ಆಡಿಟೆಡ್ಡು ಅಥವಾ ಈ ವರ್ಷದ್ದಿನ್ನೂ ಆಡಿಟ್ ಆಗಿರೋದಿಲ್ಲ ಮೊದಲಿನ ವರ್ಷಗಳದ್ದೆಲ್ಲ ಆಡಿಟ್ ಆಗಿರೋದು ಅವ್ರು ಎಷ್ಟು ವರ್ಷದ ಕೇಳ್ತಾರೋ ಎಲ್ಲ ಕೊಡಿ ಅಂತ ಹೇಳಿದರು ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡಿದ್ದಾರೆ ಇವತ್ತು ಕೂಡ ಮುಂದುವರೆದಿದೆ ಅವರು ವೆರಿಫಿಕೇಷನ್ಸು ಎಲ್ಲ ಮುಂದುವರೆದಿದೆ ಅದು ಉದ್ದೇಶ ನಮಗೆ ಗೊತ್ತಿಲ್ಲ ಅದರಿಂದ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೂಡ ಇ ಡಿ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ ಕೊಡ್ತೇವೆ ಅದರಲ್ಲಿ ಯಾವುದನ್ನು ಕೂಡ ಮುಚ್ಚ ಮುಚ್ಚಿಡೋ ಅಂಥದ್ದು ಯಾವುದು ಕೂಡ ಇಲ್ಲ ಇದು ಒಂದು ಎರಡನೇದು ನಾನು ಮೊದಲಿನಿಂದನೂ ಕೂಡ ಕಾನೂನಿಗೆ ಗೌರವ ಕೊಟ್ಟುಕೊಂಡು ಬಂದಿರೋನು ಕಾನೂನಿಗೆ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಕಾನೂನು ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಾನೂನಿಲ್ಲ ದೊಡ್ಡವ್ರಿಗೊಂದು ಕಾನೂನು ಕಾನೂನು ಸಣ್ಣವರಿಗೊಂದು ಕಾನೂನು ಆ ರೀತಿ ಕಾನೂನು ಮಾಡಿಲ್ಲ ಎಲ್ಲ ಎಲ್ಲರಿಗೂ ಕೂಡ ಕಾನೂನು ಒಂದೇ ಆ ಕಾನೂನನ್ನು ಗೌರವಿಸ್ತಕ್ಕಂಥವ್ನು ನಾನು ಹಾಗ ಅದರಿಂದ ಯಾವುದೇ ರೀತಿಯ ಸಂದರ್ಭದಲ್ಲೂ ಕೂಡ ಕಾನೂನನ್ನು ನಾನು ಗೌರವಿಸ್ತೇನೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಕೂಡ ನಮ್ಮ ಸಂಸ್ಥೆ ಮಾಡುತ್ತೆ ಯಾಕೆಂದರೆ ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ ಇದು ನಾನು ಒಬ್ಬ ಇಂಡಿವಿಜುವಲ್ ಅಲ್ಲ ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ ಸಂಸ್ಥೆ ಎಲ್ಲ ಸಹಕಾರವನ್ನು ಕೂಡ ನಾವು ಕೊಡ್ತೇವೆ ಮುಂದೆ ಅವರು ಏನು ನಮಗೆ ಪ್ರಶ್ನೆಗಳು ಕೇಳ್ತಾರೆ ಅಥವಾ ನಮಗೆ ಏನು ಮ್ಯಾಂಡೇಟ್ ಕೊಡ್ತಾರೆ ಅದೆಲ್ಲದಕ್ಕೂ ಕೂಡ ನಾವು ಸಹಕರಿಸ್ತೇವೆ ಇಷ್ಟು ವಿಚಾರಗಳನ್ನು ನಾನು ತಮಗೆ ತಿಳಿಸ್ತೇನೆ ಅಲ್ಲ ನಮಗೇನು ಯಾವುದು ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ನಲ್ಲಿ ಏನು ಅಂತಿಮವಾಗಿ ಬರುತ್ತೆ ಅದೇ ತಾನೇ ಮುಖ್ಯ ಅಲ್ಲಿವರೆಗೂ ಸ್ಪೆಕ್ಯುಲೇಷನ್ಸ್ ನಾನು ನೀವು ತಮ್ಮಲ್ಲಿ ನಾನು ನಮ್ಮ ಮಾಧ್ಯಮ ಸ್ನೇಹಿತರಲ್ಲಿ ನೀವು ಯು ಬೀನ್ ವೆರಿ ಗುಡ್ ಟು ಪೀಪಲ್ ನನಗೆ ಅಂತಾನೆ ಅಲ್ಲ ಎಲ್ಲರಿಗೂ ಜನರಲ್ ಆಗಿ ಬಟ್ ಮೈ ಓನ್ಲಿ ರಿಕ್ವೆಸ್ಟ್ ಈಸ್ ಸ್ಪೆಕ್ಯುಲೇಷನ್ ಮಾಡೋದಕ್ಕಿನ್ನ ರಿಪೋರ್ಟ್ ಬಂದು ಬಂದಾಗ ಮಾಡಿದರೆ ಭಾಳ ಒಳ್ಳೆಯದು ಅಂತ ನನಗೆ ಅನ್ಸುತ್ತೆ ಮಾಡಿದ್ದಾರೆ ಅದರಲ್ಲಿ ತಮ್ಮ ಇನ್ಸ್ಟಿಟ್ಯೂಷನ್ಸ್ ನಲವತ್ತು ಲಕ್ಷ ರಣ್ಯಾರವ್ರ ಕ್ರೆಡಿಟ್ ಬಿಲ್ ಪೇ ಆಗಿದೆ ಆ ಕಾರಣಕ್ಕಾಗಿ ಪರಿಶೀಲನೆ ನಡೀತಾ ಇದೆ ಅಲ್ಲ ಅವ್ರು ಮಾಡಲಿ ಏನು ಬೇಕಾದರೂ ಅವರು ಪರಿಶೀಲನೆ ಮಾಡಲಿ ನಾನು ಹೇಳಿದ್ನಲ್ಲ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ನಮಗೆ ನನಗೂ ಕೂಡ ಅವರು ಸಂಸ್ಥೆ ಸಂಸ್ಥೆಗೆ ಕೊಡಬೇಕಲ್ಲ ಅದಾಗಿದ್ಮೇಲೆ ತಿಳಿಸೋಣ ಅಲ್ಲಿ ತನಕ ನಾವು ಯಾವುದನ್ನು ಕೂಡ ರಿಯಾಕ್ಟ್ ಮಾಡಿ ಸರ್ ಈಗ ಇ ಡಿ ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರ ದಲಿತ ನಾಯಕರನ್ನೇ ಟಾರ್ಗೆಟ್ ಇದೆ ಪರಮೇಶ್ವರ್ ದಲಿತರು ಅನ್ನೋ ಕಾರಣಕ್ಕೋಸ್ಕರವಾಗಿ ಟಾರ್ಗೆಟ್ ಮಾಡಿದ್ದಾರೆ ಸಿ ಎಂ ಮತ್ತು ಸುರ್ಜೇವಾಲಾ ಹೇಳಿದ್ದಾರೆ ನನಗೆ ಅದು ಗೊತ್ತಿಲ್ಲ ಅದು ನಾನು ಈಗ ಈ ಸಂದರ್ಭದಲ್ಲಿ ಅವೆಲ್ಲ ಹೇಳಕ್ಕೆ ಹೋಗೋದಿಲ್ಲ ಯಾಕೆಂದರೆ ಅವರೇನು ಜಾತಿ ನೋಡ್ಕೊಂಡು ಬರ್ತಾರೆ ಅಂತ ಒಂದು ಪ್ರಶ್ನೆ ಕೇಳ್ತೀವಿ ಅದೆಲ್ಲ ಏನು ನನಗೆ ನಾನು ಅದನ್ನು ಹೇಳೋಕೆ ಹೋಗೋದಿಲ್ಲ ಅವ್ರು ಹೇಳಿದರೆ ಅದು ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ ಸರ್ ಯಾಕೆಂದ್ರೆ ಮುಂದಿನ ಮುಖ್ಯಮಂತ್ರಿ ಅಲ್ಲಲ್ಲ ನಾನು ಈಗ ಏನೂ ಹೇಳೋಕೆ ಹೋಗೋದಿಲ್ಲ ಐ ಇಲ್ ನಾಟ್ ಬಿ ಎಬಲ್ ಟು ಸೇಮ್ ಟಿ ಮುಂದಿನ ಮುಖ್ಯಮಂತ್ರಿ ಮುಖ್ಯಮಂತ್ರಲಿಷ್ಟಲ್ಲಿ ತಮ್ಮ ಹೆಸರು ಕೂಡ ಇತ್ತು ಇದೊಂದು ರೀತಿ ರಾಜಕೀಯ ಪ್ರೇರಿತ ಅನ್ಸಲ್ವಾ ಸರ್ ತಮಗೆ ನಾನು ಏನೂ ಹೇಳೋಕೆ ಹೋಗೋದಿಲ್ಲ ಇದು ಬಿ ಜೆ ಪಿ ಆರೋಪ ಮಾಡಿದ್ದೀರಾ ಸರ್ ಮನೆ ರಾವ್ ಗೋಡ್ಗೆ ಸಂಬಂಧದಿಂದ ಕ್ರಮಕೌರು ಅನ್ನೋ ಮಾತ್ರ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಆರ್ ಎಸ್ ಆರೋಪ ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ ತಾನೇ ತಮಗೆ ಸಂಪರ್ಕ ಇಲ್ಲ ನನಗೇನು ಹೇಳಿಲ್ಲ ಸಂಸ್ಥೆ ಸಂಸ್ಥೆಯಲ್ಲೇ ಎಲ್ಲವನ್ನು ವೆರಿಫೈ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಇನ್ನೂ ಇದ್ದಾರೆ ಅಲ್ಲಿ ಅವರು ವೆರಿಫೈ ಮಾಡ್ತಿದ್ದಾರೆ ಹೊಸದಾಗಿ ಕೆಲವೊಂದು ಆಸ್ತಿಗಳ ಖರೀದಿ ಸಂಬಂಧಪಟ್ಟಂತೆ ಕೂಡ ಅಲ್ಲದೆ ನಾವು ಒಂದು ಸಂಸ್ಥೆ ಬೆಳೀತಕ್ಕಂಥ ಸಂಸ್ಥೆ ಇದೇನು ನಮಗೇನು ಅರವತ್ತ ಎಂಟು ವರ್ಷ ಆಗಿದೆ ಸಂಸ್ಥೆ ಪ್ರಾರಂಭ ಮಾಡಿ ನಾವು ಪ್ರೋಗ್ರೆಸ್ ಆಗಬೇಕಲ್ಲ ನಾವು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ದೋ ಮೆಡಿಕಲ್ ಕಾಲೇಜ್ ಮಾಡ್ದೋ ಎರಡು ಮೆಡಿಕಲ್ ಕಾಲೇಜ್ ಮಾಡ್ದೋ ಆಮೇಲೆ ಇತ್ತೀಚೆಗೆ ಮತ್ತೊಂದು ಇಂಜಿನಿಯರಿಂಗ್ ಕಾಲೇಜು ಅದು ನಮ್ಮ ಅವರು ಪರಿಚಯದವರೇ ನಮ್ಮ ಶಾಸಕರಾಗಿದ್ದಂಥವ್ರು ಶಫಿ ಅಹಮದ್ ಸಾಹ್ರು ಅವರು ಮುಚ್ಚುವ ಸ್ಥಿತಿಗೆ ಬಂದಿತ್ತು ಅದನ್ನು ನನ್ನ ಹತ್ರ ಬಂದು ಕೇಳಿಕೊಂಡ್ರು ಕೇಳ್ಕೊಂಡ್ರು ನಮಗೆ ಮುಚ್ಚುತ್ತಾ ಇದ್ದೀವಿ ದಯವಿಟ್ಟು ನೀವಾದರೂ ತೊಗೊಳ್ಳಿ ನಡೆಸಿ ಆಯ್ತಪ್ಪ ನಮಗೆ ಸಾಧಕ ಬದಕ ನೋಡ್ಕೊಂಡು ಮಾಡ್ತೀವಿ ಅಂತೇಳಿ ನಾವು ತಗೊಂಡ್ವಿ ಟೇಕನ್ ಓವರ್ ಮಾಡಿದ್ವಿ ಆ್ಯಂಡ್ ಎವ್ರಿಥಿಂಗ್ ಈಸ್ ಇನ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದರಲ್ಲೇನು ಹಿಂದೆ ಮುಂದೆ ಇಲ್ಲ ಮತ್ತು ಆ ಸಂಸ್ಥೆಯನ್ನು ಈಗ ಪುನಶ್ಚೇತನ ಮಾಡ್ತಾ ಇದ್ದೀವಿ ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ನಲವತ್ತು ಸಾವಿರ ಇಂಜಿನಿಯರ್ಸ್ ಆಚೆ ಬಂದಿದ್ದಾರೆ ಕಳೆದ ಮೂವತ್ತೈದು ವರ್ಷದಲ್ಲಿ ಮತ್ತು ಹತ್ತು ಸಾವಿರ ಡಾಕ್ಟರ್ಸ್ ಆಚೆ ಬಂದಿದ್ದಾರೆ ನಮ್ಮದೇನೋ ಒಂದು ಅಳಿ ಲಸೆಯ ನಮ್ಮ ತಂದೆಯವರು ಮಾಡಿದ್ದು ಈ ಸಂಸ್ಥೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅಧ್ಯಕ್ಷರಾಗಿದ್ದರು ಮಲ್ಲಿಕಾರ್ಜುನ್ ಸ್ವಾಮಿಯವರು ಅಧ್ಯಕ್ಷರಾಗಿದ್ದರು ಹಾಗಾಗಿ ನಮಗೆ ಆ ಸಂಸ್ಥೆಯನ್ನು ಬೆಳೆ ಬೆಳಿಬೇಕು ಅಂತಕ್ಕಂಥದ್ದು ಬೆಳೆಸಬೇಕು ಅಂತ ಅದನ್ನು ಅದೇ ತಪ್ಪು ಅಂದರೆ ಹೇಗಾಗುತ್ತೆ ಸಾಕಷ್ಟು ವರ್ಷಗಳಿಂದ ನಡೀತಾ ಇದ್ದ ಸಂಸ್ಥೆ ಈಗ ಇಡಿಯವರು ಅದರಲ್ಲಿ ತಪ್ಪು ಹುಡ್ಕಕ್ಕೆ ಹೋಗಿದ್ದಾರೆ ಅಂತೇಳಿ ಸುದ್ದಿವನ್ನ ಟೀಕೆ ಮಾಡ್ತಾರೆ ಎಲ್ಲ ಮಾಡಲಿ ಮಾಡೋದಕ್ಕೆ ನಾನು ಬೇಡ ಅಂತ ಹೇಳೋದಿಲ್ಲ ಮಾಡಿ ನೋಡಿ ನಾನು ಏನು ಹೇಳಕ್ ಹೋಗಲ್ಲ ರಿಪೋರ್ಟ್ ಬರಲಿ ಅಲ್ಲ ಸಂಬಂಧ ಯಾರು ಹೇಳಿರ ಹೇಳಿರೋದು ಮುಂದೇನವ್ರು ಯಾರೋ ಹೇಳಿದ್ದಾರೆ ಎಂದ ಕ್ಷಣಕ್ಕೆ ನಾನು ಅದಕ್ಕೆ ಉತ್ತರ ಕೊಡಕ್ಕೆ ಹೋಗಿ ಅಲ್ಲ ಗೊತ್ತಿಲ್ಲಪ್ಪ ನನಗೆ ಡೀಟೇಲ್ಸ್ ಏನು ಹೇಳೋ ಡೀಟೇಲ್ಸ್ ಏನು ಹೇಳಕ್ಕಾಗೋದಿಲ್ಲ ಏನು ಹಾಫ್ ಹ್ಯಾಂಡೆಡ್ ನಾನು ಏನೇನೋ ಹೇಳ್ಬಿಟ್ಟು ಸ್ಪೆಕ್ಯುಲೇಷನ್ಸ್ ಆಗುತ್ತೆ ಅದೆಲ್ಲ ಹೇಳಕ್ ಒಂದು ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ನಾನು ಅವೆಲ್ಲ ಹೇಳಕ್ ಹೋಗಿ